ಓ ಅದೇ ಏನು ವಿಶೇಷ? ಆರಾಮ?
ಹಿಂಗೆ ಬಂದಿದ್ದು, ನಮ್ಮ ಮಾವನಿಗೆ ಹುಷಾರಿಲ್ಲ.
ಏನಾಯ್ತು? ಏನಾಯ್ತು?
ಇಲ್ಲಿ ಭಯಂಕರ ಹೆವಿ ಸೊಂಟ ನೋವು. ಒಂದು ಐವತ್ತು ಸಾವಿರ ಬೇಕಿತ್ತು.
ಐವತ್ತು ಸಾವಿರ ರೂಪಾಯಿ ಏನಕ್ಕೆ?
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಲ್ಲ.
ಎಲ್ಲಿ? ಬೆಂಗಳೂರು?
ಬೆಂಗಳೂರು.
ಐವತ್ತು ಸಾವಿರ ರೂಪಾಯಿ ಯಾಕೆ?
ಐವತ್ತು ಸಾವಿರ, ಒಂದು ಲಕ್ಷ ಬೇಕು.
ಹಾ.
ಐವತ್ತು ಸಾವಿರ ನಮ್ಮ ಕೈಯಲ್ಲೈತೆ, ಒಂದು ಐವತ್ತು ಸಾವಿರ ಬೇಕಾಗಿತ್ತು.
ಹೌದಾ? ಐಡಿಯಾ ಮಾಡಿ, ಎಲ್ಲಿ ಕರ್ಕೊಂಡೋಗ್ಬೇಡಿ. ನಿಮ್ಗೆ ಐದು ಸಾವಿರ ರೂಪಾಯಲ್ಲಿ ಒಳಗೆ ಫುಲ್ ಕ್ಲಿಯರ್ ಮಾಡಿಕೊಡ್ತಾರೆ. ಬೇಕಾ? ಹೋಗ್ತೀರಾ?
ನೋಡೋಣ.
ನೋಡೋಣ ಅಂತಲ್ಲ, ಅವ್ರ ಮಾವ ಬಂದ್ರೆ ಅಲ್ಲಿ ಒಂದು ಐದು ನಿಮಿಷ ಆ ಡಾಕ್ಟರ್ನ ಮೀಟ್ ಮಾಡಿದ್ರೆ ಫುಟ್ಬಾಲ್ ಆಡ್ತಾರೆ ಮಾವ ಅಂತ ಒಂದು ಟ್ರೀಟ್ಮೆಂಟ್ ಇದೆ, ನೋಡ್ತೀರಾ?
ನೋಡುವ.
ಬನ್ನಿ. ಸೊ ಸ್ನೇಹಿತರೆ, ನಿಮಗೆ ಯಾರಿಗೆಲ್ಲ ಸೊಂಟ ನೋವು, ಮಂಡಿ ನೋವು, ಏನೇ ನೋವಿದ್ರು ಈಗ ಕೆಳಗೆ ಇಲ್ಲಿ ಕೊಟ್ಟಿರುವಂತಹ ಎಲ್ಲ ಕೂಡ ಟ್ರೀಟ್ಮೆಂಟ್ ಬೆಸ್ಟ್ ಆಗಿ ಕಾರುಣ್ಯ ಹೆಲ್ತ್ ಕೇರ್ ಸೆಂಟರ್ ನಮ್ಮ ಬಿ ಸಿ ರೋಡ್ ಮಲ್ಕಾರಲ್ಲಿದೆ. ಸುಮಾರು ದುಡ್ಡು ಖರ್ಚು ಮಾಡಿ ಅವಶ್ಯಕತೆ ಇಲ್ಲ. ಅಮೌಂಟ್ ಕೂಡ ಅಲ್ಲಿ ಇಲ್ಲದವರೆಗೂ ಅಷ್ಟು ನೀಟಾಗಿ ಒಂದು ಚಾರಿಟಿ ತರ ಅವರು ಪಾಪ ಮಾಡ್ತಾ ಇದ್ದಾರೆ. ಮಿಸ್ ಮಾಡಬೇಡಿ, ದಯವಿಟ್ಟು ಎಲ್ಲರಿಗೆ ಶೇರ್ ಮಾಡಿ. ಯಾರಿಗಾದ್ರೂ ಒಂದು ಉಪಕಾರ ಬಂದ್ರೆ ಅದು ನಿಮ್ಗೊಂದು ಒಳ್ಳೇದು. ಸೊ ಗೈಸ್, ಮಿಸ್ ಮಾಡಬೇಡಿ. Thank you.